ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಸದಾಕಾಲ ಉಗ್ರರನ್ನ ಸಾಕಿ ಸಲಹಿ ಪೋಷಿಸಿ ಭಾರತ ವಿರುದ್ಧ ಛೂ ಬಿಟ್ಟು ಭಾರತದಲ್ಲಿ ಸದಾಕಾಲ ಅಶಾಂತಿಯನ್ನು ನಿರ್ಮಾಣ ಮಾಡುವಂತ ಪಾಕಿಸ್ತಾನದ ಮೇಲೆ ಮತ್ತೊಮ್ಮೆ ಭೀಕರ ದಾಳಿ ಆಗಿದೆ. ನಿನ್ನೆ ಮಧ್ಯರಾತ್ರಿಯವರೆಗೂ ಕೂಡ ಪಾಕಿಸ್ತಾನದ ಮೇಲೆ ಇಂಥದ್ದೊಂದು ದಾಳಿ ಆಗಿದೆ. ಹಾಗಾದ್ರೆ ಪಾಕಿಸ್ತಾನದಲ್ಲಿ ಏನಾಗ್ತಾ ಇದೆ, ಯಾವ ರೀತಿಯಾದಂಥ ದಾಳಿ, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಸದ್ಯದ ಪಾಕಿಸ್ತಾನದ ಪರಿಸ್ಥಿತಿ ಹೇಗಿದೆ ಅಂದ್ರೆ ತೀರಾ ತೀರಾ ಹೀನಾಯ ಪರಿಸ್ಥಿತಿ. ಅಲ್ಲಿ ಒಂದು ಕಡೆಯಿಂದ ಈ ಬಲೂಚಿಸ್ತಾನ ಎನ್ನುವಂತ ಪ್ರಾಂತ್ಯ ಇದೆಯಲ್ಲ, ಅಲ್ಲಿ ಬಲೂಚಿಗಳು ಹೋರಾಟವನ್ನ ಮಾಡ್ತಿದ್ದಾರೆ. ಆಗಾಗ ನಾವು ಪ್ರತ್ಯೇಕ ರಾಷ್ಟ್ರವನ್ನ ಮಾಡ್ಕೊಂಡ್ ಬಿಟ್ಟಿದ್ದೀವಿ ಅಂತ ಅವ್ರು ಘೋಷಣೆಯನ್ನು ಕೂಡ ಮಾಡ್ತಿರ್ತಾರೆ. ಇದು ಒಂದು ಕಡೆಯ ಪರಿಸ್ಥಿತಿ. ಇನ್ನೊಂದು ಕಡೆಯಿಂದ ಪಿ ಒ ಕೆಯಲ್ಲಿ ಸುದೀರ್ಘ ವರ್ಷಗಳ ಬಳಿಕ ಒಂದು ದೊಡ್ಡ ಮಟ್ಟಿಗೆ ಒಂದು ಹೋರಾಟ ನಡೀತು. Pakistan ಸರ್ಕಾರವನ್ನ ಒಂದು ಹಂತಕ್ಕೆ ಶೇಕ್ ಮಾಡಿಬಿಡ್ತು. ಮೊನ್ನೆ ಮೊನ್ನೆವರೆಗೂ ಕೂಡ ನಡೆದಂತಹ ಪ್ರತಿಭಟನೆ. ಇನ್ನು ಖೈಬರ್ ಪಖ್ತೂನ್ಖ್ವಾ ಎನ್ನುವಂತ ಪ್ರದೇಶದಲ್ಲಿ ಈ ಟಿ ಟಿ ಪಿ ಅವರು ನಿರಂತರವಾಗಿ ಪಾಕಿಸ್ತಾನಕ್ಕೆ ಹೊಡೆತವನ್ನ ಕೊಡ್ತಾನೆ ಇರ್ತಾರೆ. ಅದರ ನಡುವೆ ಇದೀಗ ಪಾಕಿಸ್ತಾನದ ಒಳಗಡೆ ಲಾಹೋರ್ ಹಾಗೆ ಇಸ್ಲಾಮಾಬಾದ್, ರಾವಲ್ಪಿಂಡಿ ಈ ಸುತ್ತಮುತ್ತ ಪ್ರದೇಶಗಳಲ್ಲಿ ಈ ಟಿ ಎಲ್ ಪಿ ಎನ್ನುವಂತ ಸಂಘಟನೆ ಹೋರಾಟವನ್ನ ತೀವ್ರಗೊಳಿಸಿದ್ದಾರೆ. ಆ ಹೋರಾಟದಲ್ಲಿ ಸಾಕಷ್ಟು ಸಾವು ನೋವುಗಳು ಕೂಡ ಆಗ್ತಾ ಇದೆ. ನಮ್ಮ ನಾಗರಿಕರನ್ನೇ Pakistan ಕೊಲ್ತಿದೆ ಅಂತ ಹೇಳಿ ಅಲ್ಲಿಯ ಜನ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಪಾಕಿಸ್ತಾನದಲ್ಲಿ ನಿನ್ನೆವರೆಗೆ ಆಗ್ತಾ ಇದ್ದಂತ ಒಂದಷ್ಟು ಬೆಳವಣಿಗೆ. ಅದರ ನಡುವೆ ಇದೀಗ ಅಫ್ಘಾನಿಸ್ತಾನ ಹಾಗೆ ಪಾಕಿಸ್ತಾನದ ನಡುವೆ ಒಂದು ಹಂತಕ್ಕೆ ಯುದ್ಧ ಶುರುವಾಗಿದೆ.
ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ ನಲವತ್ತೈದು ಸಾವಿರದ ಏಳ್ನೂರು ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ Mahadeva, Gir National Park, Vadodara, Statue of Unity ಏಳು ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಅಧಿಕೃತವಾಗಿ ಘೋಷಣೆ ಒಂದು ಆಗಿಲ್ಲ ಅಷ್ಟೇ. ಅಧಿಕೃತವಾಗಿ ಘೋಷಣೆ ಆಯ್ತು ಅಂದ್ರೆ ಪರಿಸ್ಥಿತಿ ಎಲ್ಲಿವರೆಗೂ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಆದ್ರೆ ಈಗ ಒಂದು ಹಂತಕ್ಕೆ ಯುದ್ಧ ಅಂತೂ ಶುರುವಾದಂತಾಗಿದೆ. ಏನಾಗ್ತಿದೆ ಅನ್ನೋದನ್ನು ಗಮನಿಸ್ತಾ ಹೋಗೋಣ. ಒಂದು ಕಡೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರಾಗಿರುವಂತ ಮುತ್ತಕಿ ಸದ್ಯ ಭಾರತದಲ್ಲಿ ಇದ್ದಾರೆ. ಹೆಚ್ಚು ಕಡಿಮೆ ಒಂದು ವಾರಗಳ ಕಾಲದ ಪ್ರವಾಸ ಅದು. ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಅದಕ್ಕೆ ವಿರೋಧ ಪರ ಎರಡು ರೀತಿಯಂತ ಚರ್ಚೆ ನಮ್ಮ ದೇಶದಲ್ಲಿ ನಡೀತಾ ಇದೆ ಬಿಡಿ. ಈ ಮುತ್ತಕಿ ಭಾರತದಲ್ಲಿ ಇದ್ದಂತಹ ಸಂದರ್ಭದಲ್ಲೇ ಅಲ್ಲಿ ಅಫ್ಘಾನಿಸ್ತಾನದಲ್ಲಿ ಒಂದು ಬೆಳವಣಿಗೆ ಆಗುತ್ತೆ. Pakistan ಏನ್ ಮಾಡುತ್ತೆ ಅಂದ್ರೆ ಅಫ್ಘಾನಿಸ್ತಾನದ ಕಾಬೂಲ್ ಮೇಲೆ ಏರ್ ಸ್ಟ್ರೈಕ್ ಅನ್ನ ಮಾಡಿಬಿಡುತ್ತೆ ರಾತ್ರೋರಾತ್ರಿ.
ಅಲ್ಲಿದ್ದಂತ ಒಂದಷ್ಟು ನಾಗರಿಕರ ಸಾವಾಗಿದೆ ಎನ್ನುವಂತ ವರದಿ ಆಗ್ತಾ ಇದೆ. ಸಾಕಷ್ಟು ಮಂದಿಗೆ ಗಾಯ ಆಗಿದೆ ಎನ್ನುವಂತ ವರದಿಯೂ ಕೂಡ ಇದೆ. ಅದರ ಆಚೆಗೆ ಹೆಚ್ಚಿನ ಮಟ್ಟಿಗೆ ಇಂಪ್ಯಾಕ್ಟ್ ಆಗಿಲ್ಲ, ಆದ್ರೆ ನಾಗರಿಕರಿಗೆ ತೊಂದರೆ ಆಗಿದೆ. ಯಾವ ಕಾರಣಕ್ಕಾಗಿ Pakistan ಹೀಗೆ ಮಾಡ್ತು ಅಂದ್ರೆ, ಈ ಖೈಬರ್ ಪಖ್ತೂನ್ಖ್ವಾ ಎನ್ನುವಂತ ಪ್ರದೇಶ ಇದೆಯಲ್ಲ, ಅಲ್ಲಿ ಈ ಟಿ ಟಿ ಬಿ ಸಂಘಟನೆಯವರು ಎಲ್ಲ ಕಡೆಗಳಲ್ಲೂ ಕೂಡ ವ್ಯಾಪಿಸಿಕೊಂಡು ಬಿಟ್ಟಿದ್ದಾರೆ. ಟಿ ಟಿ ಪಿ ಅಂದ್ರೆ ಈ Pakistan ಹೇಳೋದು ಅವ್ರನ್ನ ಉಗ್ರ ಸಂಘಟನೆ ಅಂತ ಹೇಳಿ, Taliban ಪಾಕಿಸ್ತಾನಿ ಎನ್ನುವಂತ ಒಂದು ಸಂಘಟನೆ ಅದು ಟಿ ಟಿ ಪಿ ಅವರು. ಈ ಟಿ ಟಿ ಪಿ ಅವ್ರ ವಾದ ಏನಪ್ಪಾ ಅಂದ್ರೆ, ಈ ಡುರಾಂಡ್ ಲೈನ್ ಇದೆಯಲ್ಲ, ನಮ್ಮಲ್ಲಿ ಎಲ್ ಒ ಸಿ ಇದ್ದ ಹಾಗೆ ಅವರಲ್ಲಿ ನಮ್ಮ ಲೈನ್ ಆಫ್ ಕಂಟ್ರೋಲ್ ಇದೆಯಲ್ಲ, ಅದೇ ರೀತಿಯಾಗಿ ಅವರಲ್ಲಿ ಡುರಾಂಡ್ ಲೈನ್ ಅಂತ ಇದೆ. ಅಫ್ಘಾನಿಸ್ತಾನ ಮತ್ತೆ ಪಾಕಿಸ್ತಾನದ ನಡುವೆ ಇರುವಂತಹ ಗಡಿ ರೇಖೆ ಅದು. ಟಿ ಟಿ ಪಿಯಲ್ಲಿ ಒಂದಷ್ಟು ಜನರ ವಾದ ಏನಪ್ಪಾ ಅಂದ್ರೆ, ಡುರಾಂಡ್ ಲೈನ್ ಸರಿಯಾದ ರೀತಿಯಲ್ಲಿ ಇಲ್ಲ, ಅಫ್ಘಾನಿಸ್ತಾನಕ್ಕೆ ಸೇರಬೇಕಾದಂತ ಸಾಕಷ್ಟು ಪ್ರದೇಶ ಅದು ಪಾಕಿಸ್ತಾನದ ಒಳಗಡೆ ಇದೆ ಅನ್ನೋದು ಒಂದಷ್ಟು ಜನರ ವಾದ. ಇನ್ನೊಂದಷ್ಟು ಆ ಸಂಘಟನೆಯಲ್ಲಿ ಇರುವಂತವರ ವಾದ ಏನಪ್ಪಾ ಅಂದ್ರೆ, ಈ ಖೈಬರ್ ಪಖ್ತೂನ್ಖ್ವಾ ಎನ್ನುವಂತ ಪ್ರದೇಶ ಇದೆಯಲ್ಲ, ಇದೇ ಸಪರೇಟ್ ಆಗ್ಬೇಕು, ಇದೊಂದು ಸ್ವತಂತ್ರ ರಾಷ್ಟ್ರ ಆಗ್ಬೇಕು ಎನ್ನುವ ರೀತಿಯಲ್ಲಿ. ಈ ಬಲೂಚಿಸ್ತಾನ ಹೇಗೆ ಸ್ವತಂತ್ರ ರಾಷ್ಟ್ರ ಹೋರಾಟ ಇದೆಯಲ್ಲ, ಹಾಗೆ ಖೈಬರ್ ಪಖ್ತೂನ್ಖ್ವಾ ಕೂಡ ಒಂದು ಸಪರೇಟ್ ರಾಷ್ಟ್ರ ಆಗ್ಬೇಕು ಅಂತ ಅವರೆಲ್ಲರೂ ಕೂಡ ಹೋರಾಟವನ್ನ ಮಾಡ್ತಿದ್ದಾರೆ. ಈ ಟಿ ಟಿ ಪಿ ಅವರು ಹಾಗೆ ಪಾಕಿಸ್ತಾನದ ಸೇನೆಯ ನಡುವೆ ನಿರಂತರವಾಗಿ ಒಂದು ಘರ್ಷಣೆ ನಡೀತಾ ಇದೆ. ಈ ಘರ್ಷಣೆಯಲ್ಲಿ ಸಾಕಷ್ಟು ಪಾಕಿಸ್ತಾನದ ಸೈನಿಕರು ಇಲ್ಲಿಯವರೆಗೆ ಹತರಾಗಿ ಬಿಟ್ಟಿದ್ದಾರೆ. ಹೀಗಾಗಿ Pakistan ಏನ್ ಮಾಡ್ತಾ ಇದೆ, ನಾವು ಟಿ ಟಿ ಪಿ ಅವ್ರನ್ನ ಹೊಡೆದಾಕ್ತೀವಿ, ಟಿ ಟಿ ಪಿ ಮುಖ್ಯಸ್ಥರನ್ನ ಹೊಡಿತೀವಿ ಅಂತ ಹೇಳಿ ಟಿ ಟಿ ಪಿಗೆ ಕಾಬೂಲ್ನಲ್ಲಿ ಆಶ್ರಯವನ್ನ ಕೊಡಲಾಗಿದೆ ಮುಖ್ಯಸ್ಥನಿಗೆ ಅಂತ ಹೇಳಿ ಕಾಬೂಲ್ ಮೇಲೆ ಏರ್ ಸ್ಟ್ರೈಕ್ ಅನ್ನ ಮಾಡ್ತು. ಅದಕ್ಕೂ ಮುಂಚೆ ಆಗಿದ್ದೇನಪ್ಪಾ ಅಂದ್ರೆ, ಇದೇ ಖೈಬರ್ ಪಖ್ತೂನ್ಖ್ವಾದ ಪಶ್ತೂನ್ ಎನ್ನುವಂತ ಒಂದು ಪ್ರದೇಶದಲ್ಲಿ, ಬೆಟ್ಟ ಗುಡ್ಡಗಳಿಂದ ಆವೃತವಾದಂತ ಪ್ರದೇಶದಲ್ಲಿ ಟಿ ಟಿ ಪಿ ಅವರಿದ್ದಾರೆ, ಅವ್ರ ಮೇಲೆ ಏರ್ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಅವ್ರ ಮೇಲೆ ಏರ್ ಸ್ಟ್ರೈಕ್ ಅನ್ನ ಮಾಡಿತ್ತು Pakistan. ಆದ್ರೆ ಅಲ್ಲಿ ಸಾವನ್ನಪ್ಪಿದ್ದು ಮೂವತ್ತು ಮಂದಿ ಪಾಕಿಸ್ತಾನದ ನಾಗರಿಕರು. ಆಗ್ಲೂ ಕೂಡ ಪಾಕಿಸ್ತಾನದ ನಾಗರಿಕರು ಆಕ್ರೋಶವನ್ನ ಹೊರಹಾಕಿದ್ರು, ನೀವು ಯಾರನ್ನ ಸಾಯಿಸ್ತಾ ಇದ್ದೀರಿ, ಹೆಂಗಸರು ಮಕ್ಕಳೆಲ್ಲರೂ ಕೂಡ ಸತ್ತೋಗ್ತಿದ್ದಾರೆ, ಏನ್ ನಿಮ್ಮ ಸೇನೆ, ಏನ್ ನಿಮ್ಮ ಇದು ದಾಳಿ ಎನ್ನುವ ರೀತಿಯಲ್ಲಿ ಅವರು ಆಕ್ರೋಶವನ್ನ ಹೊರಹಾಕಿದ್ರು. ಈ ರೀತಿಯಾಗಿ ಟಿ ಟಿ ಪಿ ಮೇಲೆ ದಾಳಿ ಮಾಡ್ತೀವಿ ಅಂತ ಮೂವತ್ತು ನಾಗರಿಕರನ್ನು ಕೊಂದಿದ್ದಾಯ್ತಾ. ಅದಾದ ಬಳಿಕ ಕಾಬೂಲ್ ಮೇಲೆ ಏರ್ ಸ್ಟ್ರೈಕ್ ಅನ್ನ Pakistan ಮಾಡ್ತು. ಆಗ ಅಫ್ಘಾನಿಸ್ತಾನದ ಕಡೆಯಿಂದ ಒಂದು ಹೇಳಿಕೆ ಬಂದ್ಬಿಡುತ್ತೆ, ನಾವಿದನ್ನ ಯಾವುದೇ ಕಾರಣಕ್ಕೂ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ, ನಮ್ಮ ವಾಯು ಗಡಿಯನ್ನ ದಾಟಿ ಬಂದು Pakistan ಇಂಥದ್ದೊಂದು ದಾಳಿಯನ್ನ ಮಾಡಿದೆ, ಜೊತೆಗೆ ಈ ದಾಳಿ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಮಾಡಿರುವಂತಹ ದಾಳಿ, ಹಾಗೆ ವಾಯು ಪ್ರದೇಶದ ಅನಿಯಮ ಇದೆಯಲ್ಲ ಅದನ್ನು ಕೂಡ ಉಲ್ಲಂಘನೆ ಮಾಡಿದೆ, ನಾವಂತೂ ಸುಮ್ಮನೆ ಕುತ್ಕೊಳ್ಳೋದಿಲ್ಲ, ನಮ್ಮ ಬಳಿಯೂ ಕೂಡ ಬಲ ಇದೆ, ನಾವು ತಿರುಗೇಟನ್ನ ಕೊಡ್ತೀವಿ ಎನ್ನುವ ರೀತಿಯಲ್ಲಿ ಅಫ್ಘಾನಿಸ್ತಾನ ಹೇಳುತ್ತೆ. ಅದೇ ಪ್ರಕಾರವಾಗಿ ನಿನ್ನೆ ರಾತ್ರಿಯಿಂದಲೇ ಅಫ್ಘಾನಿಸ್ತಾನದ ಕಡೆಯಿಂದ ದಾಳಿ ಆರಂಭ ಆಗಿಬಿಡುತ್ತೆ. ನಿರಂತರವಾದಂತಹ ದಾಳಿ ಪಾಕಿಸ್ತಾನದ ಕಡೆ ನಡೆಯುತ್ತೆ. ಹೆಚ್ಚು ಕಡಿಮೆ ಮಧ್ಯರಾತ್ರಿಯವರೆಗೂ ಕೂಡ, ಎರಡು ಗಂಟೆಯವರೆಗೂ ಕೂಡ ಆ ದಾಳಿ ನಡೆಯುತ್ತೆ. ಪಾಕಿಸ್ತಾನದ ಕಡೆಯಿಂದಲೂ ಕೂಡ ದಾಳಿ ಪ್ರತಿ ದಾಳಿ ನಡೆಯಿತು ಎನ್ನುವಂತ ವರದಿ ಬರ್ತಾ ಇದೆ. ಅದರ ಸಂಬಂಧಪಟ್ಟ ಹಾಗೆ ಸರಿಯಾದಂತ ಕ್ಲಿಯರ್ ಪಿಕ್ಚರ್ ಇಲ್ಲ, ಇನ್ನಷ್ಟು ಅವೆಲ್ಲವೂ ಕ್ಲಾರಿಟಿ ಎಲ್ಲವೂ ಕೂಡ ಸಿಗ್ತಾ ಹೋಗ್ಬೇಕಾಗತ್ತೆ. ಅಫ್ಘಾನಿಸ್ತಾನದ ಕಡೆಯಿಂದಂತೂ ದಾಳಿ ಆಗಿದೆ. ಸದ್ಯ ಅಫ್ಘಾನಿಸ್ತಾನದ ಚೀಫ್ ಸ್ಪೋಕ್ಸ್ ಮ್ಯಾನ್ ಆಗಿರುವಂತ ಜಬಿಯುಲ್ಲಾ ಮುಜಾಹಿದ್ ಒಂದು ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ಇದು ಅವರ ಹೇಳಿಕೆ. Pakistan ಇಲ್ಲಿವರೆಗೂ ಕೂಡ ಇದನ್ನು ಒಪ್ಕೊಂಡಿಲ್ಲ, ದಾಳಿಯನ್ನ ಒಪ್ಕೊಂಡಿದೆ, ಆದ್ರೆ ಎಷ್ಟು ಹಾನಿ ಏನು ಎತ್ತ ಅನ್ನೋದನ್ನ ಒಪ್ಕೊಂಡಿಲ್ಲ. ಈಗ ಅಫ್ಘಾನಿಸ್ತಾನದ ಸ್ಪೋಕ್ಸ್ಮನ್ ಹೇಳೋದು ಅಥವಾ Taliban ಸರ್ಕಾರದ ಸ್ಪೋಕ್ಸ್ಮನ್ ನ ಮಾತೇನಪ್ಪಾ ಅಂದ್ರೆ, ಪಾಕಿಸ್ತಾನದ ಇಪ್ಪತ್ತೈದು ಸೇನಾ ಪೋಸ್ಟ್ಗಳನ್ನ ನಾವು ಉಡಾಯಿಸಿದ್ದೇವೆ. ಮಿಲಿಟರಿ ಪೋಸ್ಟ್ ಇರುತ್ತಲ್ಲ, ಅದನ್ನ ಕಂಪ್ಲೀಟ್ ಆಗಿ ಉಡಾಯಿಸ್ಬಿಟ್ಟಿದ್ದೇವೆ, ನಾವು ಅಲ್ಲಿವರೆಗೂ ಕೂಡ ಹೋಗಿದ್ವಿ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕೂ ಮುಂದುವರೆದು ಐವತ್ತ ಎಂಟು ಸೈನಿಕರನ್ನ ನಾವು ಹೊಡೆದು ಹಾಕಿಬಿಟ್ಟಿದ್ದೇವೆ. ಐವತ್ತ ಎಂಟು ಪಾಕಿಸ್ತಾನದ ಸೈನಿಕರನ್ನ ಹೊಡೆದಾಕಿದ್ದೇವೆ ಅಂದ್ರೆ ಅದು ಸಾಮಾನ್ಯವಾದಂತ ವಿಚಾರ ಅಲ್ವೇ ಅಲ್ಲ. ಹಾಗೆ ಪಾಕಿಸ್ತಾನದ ಒಂದಷ್ಟು ಸೈನಿಕರು ಕೂಡ ಸರೆಂಡರ್ ಆಗಿದ್ದಾರೆ, ಅವರನ್ನು ನಾವು ಹಿಡಿದಿಟ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ಮೂವತ್ತಕ್ಕೂ ಅಧಿಕ ಪಾಕಿಸ್ತಾನದ ಸೈನಿಕರು ಹತರಾಗಿದ್ದಾರೆ. ಹಾಗೆ ಪಾಕಿಸ್ತಾನದ ಪ್ರತಿದಾಳಿಯಿಂದಾಗಿ ನಾವು ಕೂಡ ಒಂಬತ್ತು ಮಂದಿ Taliban ಫೋರ್ಸ್ ಅನ್ನ ಕಳ್ಕೊಂಡಿದ್ದೇವೆ. ಅಂದ್ರೆ ಆ ಸೇನೆಯಲ್ಲಿ ಇರುವಂತ ನಮ್ಮ ಒಂಬತ್ತು ಸೈನಿಕರನ್ನ ಕಳ್ಕೊಂಡಿದ್ದೇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಐವತ್ತೆಂಟು ಪಾಕಿಸ್ತಾನದ ಸೈನಿಕರನ್ನ ಹೊಡೆದಾಕಿದ್ದೇವೆ, ಹದಿನಾರು ಸೇನಾ ಪೋಸ್ಟ್ಗಳನ್ನ ಉಡಾಯಿಸಿದ್ದೇವೆ, ಒಂದಷ್ಟು ಪಾಕಿಸ್ತಾನ ಸೈನಿಕರನ್ನು ವಶಕ್ಕೆ ತೆಗೆದುಕೊಂಡಿದ್ದೇವೆ, ಮೂವತ್ತಕ್ಕೂ ಅಧಿಕ ಪಾಕಿಸ್ತಾನ ಸೈನಿಕರು ಇಂಜೂರ್ಡ್ ಆಗಿದ್ದಾರೆ ಅನ್ನೋದು ಅಫ್ಘಾನಿಸ್ತಾನದ ಕಡೆಯಿಂದ ಬರ್ತಿರುವಂತ ಅಫಿಷಿಯಲ್ ಸ್ಟೇಟ್ಮೆಂಟ್. ಪಾಕಿಸ್ತಾನದ ಕಡೆಯಿಂದ ಏನು ಉತ್ತರ ಅಂತ ಗಮನಿಸ್ತಾ ಹೋಗೋದಾದ್ರೆ, ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಇದೀಗ ಉತ್ತರ ಕೊಡ್ತಿದ್ದಾರೆ, ನಾವು ಸುಮ್ಮನೆ ಕುತ್ಕೊಳ್ಳೋದಿಲ್ಲ, ನಾವು ತಿರುಗೇಟನ್ನ ಕೊಡ್ತೇವೆ ಎನ್ನುವ ರೀತಿಯಲ್ಲಿ. ದಾಳಿ ಆಗಿದ್ದನ್ನ ಅವರು ಒಪ್ಕೊಳ್ತಾ ಇದ್ದಾರೆ, ಆದರೆ ಎಷ್ಟು ಸಾವು ನೋವು ಅನ್ನುವಂಥ ಮಾತನ್ನ ಹೇಳಿಲ್ಲ. ನಾವು ಕೂಡ ಪ್ರತಿ ದಾಳಿಯನ್ನ ಮಾಡಿದ್ದೇವೆ ಎನ್ನುವಂತ ಮಾತನ್ನ ಇದೀಗ ಪಾಕಿಸ್ತಾನದ ಪ್ರಧಾನಿ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಡುರಾಂಡ್ ಲೈನ್ ಅಂತ ಏನ್ ಕರಿತೀವಿ, ಹೆಚ್ಚು ಕಡಿಮೆ ಎರಡು ಸಾವಿರದ ಆರ್ನೂರು ಕಿಲೋಮೀಟರ್ ಅಫ್ಘಾನಿಸ್ತಾನ ಮತ್ತೆ Pakistan ನಡುವೆ, ನಮ್ಮ ನಡುವೆ ಹಾಗೆ ಅಫ್ಘಾನಿಸ್ತಾನ ನಡುವೆ ಬಾರ್ಡರ್ ಇಲ್ಲ. ಮುಂಚೆ ಇತ್ತು, ಬಾರ್ಡರ್ ಶೇರ್ ಮಾಡ್ತಾ ಇದ್ವಿ. ಆದ್ರೆ ಈ ಪಿ ಒ ಕೆ ಪಾಕಿಸ್ತಾನದ ಕಂಟ್ರೋಲ್ಗೆ ಬಂದ ಬಳಿಕ ಆ ಪಿ ಒ ಕೆಯಲ್ಲಿ ಆ ಲೈನ್ ಬರುತ್ತೆ. ಹೀಗಾಗಿ ಭಾರತಕ್ಕೆ ನೇರವಾಗಿ ಅಫ್ಘಾನಿಸ್ತಾನ ಜೊತೆಗೆ ಯಾವುದೇ ಬಾರ್ಡರ್ ಇಲ್ಲ. ಆದ್ರೆ ಅಫ್ಘಾನಿಸ್ತಾನ ಮತ್ತೆ ಪಾಕಿಸ್ತಾನದ ನಡುವೆ ಹೆಚ್ಚು ಕಡಿಮೆ ಎರಡು ಸಾವಿರದ ಆರ್ನೂರು ಕಿಲೋಮೀಟರ್ ಅಷ್ಟು ಡಿಸ್ಟೆನ್ಸ್ ಆ ಲೈನ್ ಇದೆ. ಅದರ ಉದ್ದಕ್ಕೂ ಕೂಡ ಬೇರೆ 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 ಭಾಗದಲ್ಲಿ ದೊಡ್ಡ ಮಟ್ಟಿಗಿನ ಈ ದಾಳಿ ಆಗಿದೆ. ಈಗ ಈ ದಾಳಿಗೆ ಸಂಬಂಧಪಟ್ಟ ಹಾಗೆ ಇಡೀ ಜಗತ್ತಿನಾದ್ಯಂತ ಚರ್ಚೆ ಆಗೋದಕ್ಕೆ ಶುರುವಾಗಿದೆ. ಮತ್ತೊಂದು ಯುದ್ಧ ಶುರುವಾಗುತ್ತೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಮತ್ತೊಂದು ಯುದ್ಧ ಶುರುವಾಯಿತು ಅಂತಂದ್ರೆ ಪಾಕಿಸ್ತಾನಕ್ಕೆ ಈ ಬಾರಿ ದೊಡ್ಡ ಮಟ್ಟಿಗೆ ಹೊಡೆತ ಬೀಳುತ್ತೆ. ಯಾಕಂದ್ರೆ ದೇಶದ ಒಳಗಡೆಯೇ ಸಾಕಷ್ಟು ಆಂತರಿಕವಾದಂತ ಕಲಹ ಇದೆ. ಒಂದು ಕಡೆಯಿಂದ ಬಲೂಚಿಸ್ತಾನದಲ್ಲಿ, ಮತ್ತೊಂದು ಕಡೆಯಿಂದ ಖೈಬರ್ ಪಖ್ತೂನ್ಖ್ವಾದಲ್ಲಿ, ಮತ್ತೊಂದು ಕಡೆಯಿಂದ ಪಿ ಒ ಕೆಯಲ್ಲಿ, ಇನ್ನೊಂದು ಕಡೆಯಿಂದ ಲಾಹೋರ್, ಇಸ್ಲಾಮಾಬಾದ್, ರಾವಲ್ಪಿಂಡಿ ಅಲ್ಲೆಲ್ಲ ಇಂಟರ್ನೆಟ್ ಅನ್ನೇ ಬಂದ್ ಮಾಡಲಾಗಿದೆ. ಅಲ್ಲಿ ಟಿ ಎಲ್ ಪಿ ಅವ್ರ ಕಡೆಯಿಂದ ದೊಡ್ಡ ಮಟ್ಟಿಗೆ ಲಮೈಕ್ ಎನ್ನುವಂತ ಒಂದು ಸಂಘಟನೆ ಅವರಿಂದ ದೊಡ್ಡ ಮಟ್ಟಿಗೆ ಹೋರಾಟ ಎಲ್ಲವೂ ಕೂಡ ನಡೀತಾ ಇದೆ. ಜೊತೆಗೆ ಭಾರತದ ಜೊತೆಗಿನ ಆ ಯುದ್ಧ ಒಂದಷ್ಟು ದಿನಗಳ ಕಾಲ ನಡೀತಲ್ಲ, ಆ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ದೊಡ್ಡ ಮಟ್ಟಿಗೆ ಲಾಸ್ ಆಗಿದೆ. ಸಾಕಷ್ಟು ಫೈಟರ್ ಜೆಟ್ಗಳನ್ನ ಕಳ್ಕೊಂಡಿದೆ, ಸೈನಿಕರನ್ನ ಕಳ್ಕೊಂಡಿದೆ, ಅವರ ಯುದ್ಧದ ಇದೇನಿದ್ವು ಅವೆಲ್ಲವನ್ನು ಕೂಡ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಈಗ ಮತ್ತೆ ಅಫ್ಘಾನಿಸ್ತಾನದ ಮೇಲೆ ಫ್ರೆಶ್ ಯುದ್ಧ ಅಂದಾಗ ಬಹಳ ದೊಡ್ಡ ಮಟ್ಟಿಗೆ ಹೊಡೆತ ಬೀಳುವಂತ ಸಾಧ್ಯತೆ ಇದೆ. ಹೀಗಾಗಿ ಅಫ್ಘಾನಿಸ್ತಾನದ ಜೊತೆಗಿನ ಯುದ್ಧ ಅಂದಾಗ ಪಾಕಿಸ್ತಾನ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡುವಂತ ಪರಿಸ್ಥಿತಿ ಇದೆ. ಇನ್ನು ಅಫ್ಘಾನಿಸ್ತಾನ ಅಂತೂ ಈ ಬಾರಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ನಾವು ಸುಮ್ಮನೆ ಕೂತ್ಕೊಳ್ಳೋಕೆ ಸಾಧ್ಯವೇ ಇಲ್ಲ, ಈ ಬಾರಿ ನಾವು ಪೂರ್ಣ ಪ್ರಮಾಣದಲ್ಲಿ ರೆಡಿಯಾಗಿದ್ದೇವೆ. ಅವರು ನಿರೀಕ್ಷೆ ಮಾಡದ ರೀತಿಯಲ್ಲಿ ನಾವಂತೂ ಪೂರ್ಣ ಪ್ರಮಾಣದಲ್ಲಿ ರೆಡಿಯಾಗಿದ್ದೇವೆ. ಯಾವಾಗ ಬೇಕಾದ್ರೂ ನಾವು ತಿರುಗೇಟನ್ನ ಕೊಡೋದಿಕ್ಕೆ ರೆಡಿ ಇದ್ದೇವೆ. ಯುದ್ಧ ಶುರು ಆಯ್ತು ಅಂತಾದ್ರೆ ನಾವು ಸರಿಯಾದ ರೀತಿಯಲ್ಲಿ ಹೊಡೆತವನ್ನ ಕೊಡ್ತೀವಿ ಎನ್ನುವಂತ ಮಾತನ್ನ ಅಫ್ಘಾನಿಸ್ತಾನ ಹೇಳ್ತಾ ಇದೆ. ಇನ್ನೊಂದು ಕಡೆಯಿಂದ ಸೌದಿ, ಇರಾನ್, ಈ ಕತಾರ್ನವರು ಇವರೆಲ್ಲರೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಯನ್ನು ಕೊಡ್ತಿದ್ದಾರೆ. ಅವ್ರು ಹೇಳೋದಿಷ್ಟೇ, ಇಬ್ರು ಕೂಡ ಸುಧಾರಿಸ್ಕೊಂಡು ಹೋಗಿ, ಇದನ್ನ ಬಹಳ ದೊಡ್ಡ ಮಟ್ಟಿಗೆ ತೆಗೆದುಕೊಂಡು ಹೋಗಬೇಡಿ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಿದ್ದಾರೆ. ಆದ್ರೆ ಅಫ್ಘಾನಿಸ್ತಾನ ಮಾತ್ರ ನಮ್ಮ ಮೇಲೆ ಆದಂತ ಏರ್ ಸ್ಟ್ರೈಕ್ ಅನ್ನ ನಾವು ಸುಮ್ಮನೆ ನೋಡ್ತಾ ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಮ್ಮ ಮೇಲೆ ಏರ್ ಸ್ಟ್ರೈಕ್ ಮಾಡಿದ್ಮೇಲೂ ನಾವು ತಿರುಗೇಟ್ ಕೊಟ್ಟಿಲ್ಲ ಅಂತ ಆದ್ರೆ ನಮ್ಮನ್ನು ಕೈಲಾಗದವರು ಎನ್ನುವ ರೀತಿಯಲ್ಲಿ ಅಂದ್ಕೊಂಡು ಬಿಡ್ತಾರೆ. ಹೀಗಾಗಿ ನಾವು ತಿರುಗೇಟನ್ನು ಕೊಡ್ಲೇಬೇಕು ಅಂತ. ಪಾಕಿಸ್ತಾನದ ವಾದ ಏನಪ್ಪಾ ಅಂದ್ರೆ, ಈ ಟಿ ಟಿ ಪಿ ಅವರಿಂದಾಗಿ ನಮ್ಮ ಸಾಕಷ್ಟು ಸೈನಿಕರನ್ನ ನಾವು ಕಳ್ಕೊಂಡಿದ್ದೇವೆ, ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ನಮ್ಮಲ್ಲಿ. ಆದ್ರೆ ಆ ಟಿ ಟಿ ಪಿ ಅವರನ್ನ ಹೊಡೆದಟ್ಟುವ ಬದಲಾಗಿ ಅಫ್ಘಾನಿಸ್ತಾನ ಅವರಿಗೆ ನೆಲೆಯನ್ನ ಕೊಡ್ತಾ ಇದೆ, ಅವ್ರನ್ನ ಸಾಕುವಂತ ಕೆಲಸವನ್ನ ಮಾಡ್ತಾ ಇದೆ, ಉಗ್ರರಿಗೆ ವೇದಿಕೆಯನ್ನ ಕೊಡ್ತಾ ಇದೆ ಎನ್ನುವ ರೀತಿಯಲ್ಲಿ Pakistan ಹೇಳ್ತಾ ಇದೆ. Pakistan ಭಾರತಕ್ಕೆ ಇಲ್ಲಿವರೆಗೆ ಮಾಡಿದ್ದೇನು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ. ಆದ್ರೆ ಈಗ ಪಾಕಿಸ್ತಾನದ ವಾದ ಉಗ್ರರನ್ನ ಸಾಕುವಂತ ಕೆಲಸವನ್ನ ಅಫ್ಘಾನಿಸ್ತಾನ ಮಾಡ್ತಿದೆ. ಹೀಗಿದ್ಮೇಲೆ ನಾವು ಅಫ್ಘಾನಿಸ್ತಾನದ ಮೇಲೆ ದಾಳಿ ಮಾಡ್ಲೇಬೇಕಾಯ್ತು, ನಾವು ಪ್ರತಿಕಾರವನ್ನ ತೀರಿಸ್ಕೊಳ್ಳೇಬೇಕಾಯ್ತು ಎನ್ನುವ ರೀತಿಯಲ್ಲಿ Pakistan ಹೇಳ್ತಾ ಇದೆ. ಒಟ್ಟಾರೆಯಾಗಿ ಅವರವರ ನಡುವೆ ಇದೀಗ ಘರ್ಷಣೆ ಆರಂಭ ಆಗಿದೆ. ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದ್ ನೋಡೋಣ. ಒಂದಷ್ಟು ಜನರಿಗೆ ಅನ್ಸುತ್ತೆ ಅಫ್ಘಾನಿಸ್ತಾನ ಬಹಳ ವೀಕ್ ಆಗಿರುವಂತ ರಾಷ್ಟ್ರ, Pakistan ಹೋಲ್ಸ್ಕೊಂಡ್ರೆ ಏನೇನು ಇಲ್ಲ, Pakistan ಜೊತೆ ಫೈಟರ್ ಜೆಟ್ ಇದೆ, ಬೇಕಾದಂತ ಎಲ್ಲ ಆಧುನಿಕ ಯುದ್ಧೋಪಕರಣಗಳೆಲ್ಲವೂ ಕೂಡ ಇದೆ. ಅಫ್ಘಾನಿಸ್ತಾನದ ಬಳಿ ಏನಿದೆ? ಈ ಅಮೆರಿಕನವರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿಟ್ಟು ಹೋಗುವ ಸಂದರ್ಭದಲ್ಲಿ ಇದ್ದಂತ ಶಸ್ತ್ರಾಸ್ತ್ರಗಳೆಲ್ಲವನ್ನು ಕೂಡ ಹಾಳು ಮಾಡಕ್ ಹೋಗ್ಬಿಟ್ಟಿದ್ದಾರೆ, ಅವ್ರ ಬಳಿ ಏನೂ ಇಲ್ಲ ಎನ್ನುವ ರೀತಿಯಲ್ಲಿ. ಆದ್ರೆ ಅಫ್ಘಾನಿಸ್ತಾನ ಅಮೆರಿಕ ಹೋಗಿ ಒಂದು ನಾಲ್ಕು ವರ್ಷದಲ್ಲಿ ಸಾಕಷ್ಟು ಸುಧಾರಿಸ್ಕೊಂಡಿದೆ, ತನಗೆ ಬೇಕಾದ ರೀತಿಯಲ್ಲಿ ಒಂದಷ್ಟು ರೆಡಿ ಎಲ್ಲವನ್ನೂ ಕೂಡ ಮಾಡ್ಕೊಂಡಿದೆ. ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು, ಅತ್ಯಾಧುನಿಕ ಫೈಟರ್ ಜೆಟ್ಗಳು ಇಲ್ಲದೆ ಇದ್ದರೂ ಕೂಡ ಒಂದು ಹಂತಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಅವರು. ಅಮೆರಿಕವೇ ಹಿಂದೆ ಬಿಟ್ಟು ಹೋಗಿದ್ದು ಒಂದಷ್ಟು ಎಲ್ಲವೂ ಕೂಡ ಇತ್ತು. ಜೊತೆಗೆ ಅಮೆರಿಕದ ಸೇನೆ ಅಫ್ಘಾನಿಸ್ತಾನದ ಸೇನೆಗೆ ಆಗ ಟ್ರೈನಿಂಗ್ ಅನ್ನು ಕೂಡ ಅವರು ಕೊಟ್ಟಿದ್ರು, ಅಂತವ್ರು ಒಂದಷ್ಟು ಮಂದಿ ಇದ್ದಾರೆ. ಅದರ ಜೊತೆಗೆ ಅಫ್ಘಾನಿಸ್ತಾನದ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಅಲ್ಲಿ ಇರುವಂತ ಸೇನೆಯಲ್ಲಿ ಅಥವಾ ಈ Taliban ಏನಿದ್ದಾರೆ, ನಾವು ಯಾವುದಕ್ಕೂ ರೆಡಿ ಎನ್ನುವಂತ ಮನಸ್ಥಿತಿಯವರು, ಎಲ್ಲಾ ರೀತಿಯಲ್ಲೂ ಕೂಡ ನಾವು ರೆಡಿ ಆಗಿದ್ದೇವೆ ಎನ್ನುವಂತ ಮನಸ್ಥಿತಿಯವರು. ಹೀಗಾಗಿ ಅಫ್ಘಾನಿಸ್ತಾನವನ್ನ ಅಷ್ಟು ಸುಲಭಕ್ಕಂತೂ ಲೆಕ್ಕ ಹಾಕಕ್ ಸಾಧ್ಯ ಇಲ್ಲ. ನೋಡಿ ಎಲ್ಲಿವರೆಗೆ ಹೋಗುತ್ತೆ ಅಂದ್ರೆ ನಿಮಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.